ಅವ್ಯಯಗಳು. ಹಾಗಾದ್ರೆ ಅವ್ಯಯಗಳು ಅಂದ್ರೆ ನಾಮಪದ, ಕ್ರಿಯಾಪದ, ಲಿಂಗ, ವಚನ, ವಿಭಕ್ತಿಗಳು ಬದಲಾವಣೆ ಹೊಂದುತ್ತವೆ. ಯಾವುದೇ ಬದಲಾವಣೆಯನ್ನು ಹೊಂದದೆ ಏಕರೂಪವಾಗಿರುವ ಪದಗಳಿಗೆ ಅವ್ಯಯಗಳು ಎನ್ನುವರು. ಏಕರೂಪ ಅಂದ್ರೆ ಒಂದೇ ರೂಪದಲ್ಲಿ ಇರತಕ್ಕಂಥ ಪದಗಳಿಗೆ ಅವ್ಯಯಗಳು ಎನ್ನುವರು. ಹಾಗಾದ್ರೆ ಅವ್ಯಯಗಳನ್ನ ಒಂದೊಂದಾಗಿ ಅವ್ಯಯದಲ್ಲಿ ಪ್ರಕಾರಗಳನ್ನು ಗಮನಿಸೋಣ ರೀ. ಪ್ರಕಾರಗಳು. ಹಾಗಾದ್ರೆ ಇನ್ನೊಂದ್ಸಲ ನೋಡಿ, ಅವ್ಯಯಗಳು ಅಂದರೆ ನಾಮಪದ, ಕ್ರಿಯಾಪದ, ಲಿಂಗ, ವಚನ, ವಿಭಕ್ತಿಗಳು ಇವುಗಳು ಬದಲಾವಣೆ ಹೊಂದುತ್ತವೆ. ಆದರೆ ಯಾವ ರೂಪಭೇದವನ್ನು ಹೊಂದದೇ ಇರುವಂತಹ ಪದಗಳಿಗೆ ಅವ್ಯಯಗಳು ಎನ್ನುವರು. ಅವ್ಯಯಗಳಲ್ಲಿ ಪ್ರಕಾರಗಳನ್ನಾಗಿ ನೋಡಿದಾಗ ಒಂದನೆಯದು ಸಾಮಾನ್ಯ ಅವ್ಯಯ. ಮೊದಲನೇದು ಯಾವುದಂದ್ರ ಸಾಮಾನ್ಯ ಅವ್ಯಯ. ಸಾಮಾನ್ಯ ಅವ್ಯಯ ಅಂದ್ರ ಸಾಮಾನ್ಯ ಅವ್ಯಯ ಎಂದರೆ ಕ್ರಿಯೆ ನಡೆದ ರೀತಿಯನ್ನು ತಿಳಿಸುವಂತಹ ಪದಗಳಿಗೆ ಅಥವಾ ಅವ್ಯಯಗಳಿಗೆ ಸಾಮಾನ್ಯ ಅವ್ಯಯ ಎನ್ನುವರು. ಈಗ ಉದಾಹರಣೆಗಾಗಿ ಮೆಲ್ಲಗೆ, ಮೆಲ್ಲಗೆ ಕ್ರಿಯೆ ನಡೆದ ರೀತಿಯನ್ನು ತಿಳಿಸುವುದು. ಮೆಲ್ಲಗೆ, ಹಾಗೆ, ಹೀಗೆ, ಸುಮ್ಮನೆ, ಸುಮ್ಮನೆ. ಇವನ ವಾಕ್ಯದ ರೂಪದಲ್ಲಿ ಏನಾದರೂ ಕೊಟ್ರೆ, ಆಮೇಲೆ ಸಲೆ, ಅವಳು ಮೆಲ್ಲಗೆ ಬಂದಳು. ಈಗೊಂದು ವಾಕ್ಯ ಇದ್ರಿ, ಅವಳು ಮೆಲ್ಲಗೆ ಬಂದಳು. ಮೆಲ್ಲಗೆ ಅಂದ್ರೆ ನಿಧಾನವಾಗಿ ಅಂತ ಅರ್ಥ. ವಾಕ್ಯದೊಳಗ ಕ್ರಿಯಾಪದ ಯಾವುದಿದೆ ಅಂದ್ರೆ ಬಂದಳು ಅನ್ನೋದು ಕ್ರಿಯಾಪದ. ಅದು ಬಂದಳು ಅನ್ನೋದು ಏನಿದೆ ಅಂದ್ರೆ ಇದು ಕ್ರಿಯಾಪದ ಐತಿ. ಹಾಗಾದ್ರೆ ಹೇಗೆ ಬಂದಳು ಅಂತ ಕೇಳಿದ್ರೆ ಮೆಲ್ಲಗೆ. ಮೆಲ್ಲಗೆ ಅನ್ನೋದು ಇದೇನಾಗ್ತದಂದ್ರೆ ಸಾಮಾನ್ಯ ಅವ್ಯಯ ಆಗ್ತದ. ಅಂದ್ರೆ ಕ್ರಿಯೆಯನ್ನ ನಡೆದ ರೀತಿಯನ್ನು ತಿಳಿಸುವಂತಹ ಅವ್ಯಯಗಳಿವು. ಹಾಗಾದ್ರೆ ಇದು ಒಂದು ರೀತಿ ಏನಾಗ್ತದಂದ್ರ ಕ್ರಿಯಾಪದಕ್ಕೆ ವಿಶೇಷಣವಾಗಿ ಬಳಕೆಗೊಳ್ತದ. ಇದಕ್ಕೆ ಏನಂತ ಕರೀತಾ ಅಂದ್ರ ಕ್ರಿಯಾ ವಿಶೇಷಣ, ಕ್ರಿಯಾ ವಿಶೇಷಣ ಅಂತ ಕರಿತೇವೆ. ಕ್ರಿಯೆ ನಡೆದ ರೀತಿಯನ್ನು ತಿಳಿಸುವಂತ ಅವ್ಯಯಗಳಿಗೆ ಕ್ರಿಯಾ ವಿಶೇಷಣ ಅಂದರೆ ಕ್ರಿಯಾಪದಕ್ಕೆ ವಿಶೇಷಣವಾಗಿ ಬಳಕೆಗೊಳ್ತಕ್ಕಂಥದ್ದು ಇದು. ಆಮೇಲೆ ಅವನು ಹಾಗೆ ಇದ್ದನು, ಅವಳು ಹೀಗೆ ಇದ್ದಳು, ಅವನು ಸುಮ್ಮನೆ ಕುಳಿತಿದ್ದಾನೆ, ಈ ತರಹ ಅಥವಾ ಇಂತಹ ವಾಕ್ಯಗಳಲ್ಲಿ ನಾವು ಸಾಮಾನ್ಯ ಅವ್ಯಯ ಪದಗಳನ್ನು ಬಳಕೆ ಮಾಡಿ ಏನ್ ಮಾಡ್ಬೋದು ಅಂದ್ರೆ ಬಳಸಬಹುದು. ಇನ್ನು ನೆಕ್ಸ್ಟ್ ಎರಡನೇದು ಯಾವುದಂದ್ರ ಅವ್ಯಯದ ಎರಡನೇ ಪ್ರಕಾರ ಯಾವುದಂದ್ರ ಅನುಕರಣಾವ್ಯಯ. ಅನುಕರಣಾವ್ಯಯ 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 ಎಂದರೆ ಅರ್ಥವಿಲ್ಲದ ಧ್ವನಿ ವಿಶೇಷ ಪದಗಳನ್ನು, ಧ್ವನಿ ಪದ ತದ್ಭವ ರೂಪ ದನಿರಿ, ಅರ್ಥವಿಲ್ಲದ ಧ್ವನಿ ವಿಶೇಷಣಗಳನ್ನು ಮತ್ತೆ ಮತ್ತೆ ಅನುಕರಿಸಿ ಹೇಳುವುದಕ್ಕೆ ಅನುಕರಣಾವ್ಯಯ ಎನ್ನುವರು. ಅರ್ಥವಿಲ್ಲದ ಧ್ವನಿ ವಿಶೇಷಣಗಳನ್ನು ಮತ್ತೆ ಮತ್ತೆ ಅನುಕರಿಸಿ ಹೇಳುವುದಕ್ಕೆ ಅನುಕರಣಾವ್ಯಯ ಎನ್ನುವರು. ಈಗ ಉದಾಹರಣೆಗಾಗಿ ಹಾವು ಹೇಗೆ ಹರಿಯಿತು ಅಂದ್ರೆ ಸರಸರ ಹರಿಯಿತು. ಸರಸರ ಈ ಪದಕ್ಕೆ ಅರ್ಥ ಇಲ್ಲ, ಆದ್ರೆ ಇವು ಧ್ವನಿ ಪದಗಳದಾವ, ಧ್ವನಿ ಪದಗಳದಾವ, ಇವುಗಳನ್ನ ಅನುಕರಿಸಿ ಅಂದ್ರೆ ಎರಡು ಸಲ ಉಪಯೋಗಿಸ್ತೇವೆ. ಆಮೇಲೆ ಮಳೆಯು ಹೇಗೆ ಬಂದಿತು ಅಂದರೆ ರಪ ರಪ ಬಂದಿತು, ರಪ ರಪ. ಗಾಳಿಯು ಹೇಗೆ ಬೀಸುತ್ತದೆ ಅಂದ್ರೆ ಸೊಯ್ಯನೆ ಅಥವಾ ರೊಯ್ಯನೆ. ಆಮೇಲೆ ಅವಳು ಹೇಗೆ ಕುಣಿದಳು ಅಂದ್ರೆ ತಕ ತಕ. ಆಮೇಲೆ ಹಾವು ಬುಸುಗುಡುತ್ತಿದೆ ಅಥವಾ ಬುಸ್ಸೆಂದು ಬರುತ್ತಿದೆ, ಬುಸುಗುಡು. ಆಮೇಲೆ ಹೊಳೆಯುವಂತ ಪದಗಳು ಸಹಿತ ಏನಾಗ್ತಾವಂದ್ರೆ ಇಲ್ಲಿ ಅನುಕರಣ ಅವ್ಯಯಗಳಾಗ್ತವ. ಈಗ ಉದಾಹರಣೆಗಾಗಿ ಫಳ ಫಳ, ಥಳ ಥಳ. ಆಮೇಲೆ ಎಲೆಗಳು, ಮರದ ಎಲೆಗಳು ಬೀಳುವಂತ ಶಬ್ದವನ್ನ ಹೇಳ್ಬೋದು. ಅವು ಹೆಂಗಂದ್ರ, ಅಥವಾ ಹನಿಗಳು, ಮಳೆ ಹನಿಗಳು ಬೀಳ್ತಕ್ಕಂಥ ಪದವನ್ನ ಹೇಳ್ಬೋದು, ಟಪ ಟಪ. ಈ ತರಹ ಅನುಕರಣಾವ್ಯಯ ಪದಗಳನ್ನು ನಾವು ಮತ್ತೆ ಮತ್ತೆ ಅನುಕರಿಸಿ ಹೇಳ್ತೇವೆ. ಹಾಗಾದ್ರೆ ಇನ್ನೊಂದು ಉದಾಹರಣೆ ಏನಂದ್ರ ಗುಳು ಗುಳು. ಈ ಪದ ಈ ಪದ ಏನಂದ್ರ ಕುಮಾರ ವಾಲ್ಮೀಕಿ ಬರೆದಿರ್ತಕ್ಕಂಥ ತೊರವೆ ರಾಮಾಯಣ ಅನ್ನುವ ಗ್ರಂಥದಲ್ಲಿ ಈ ಪದವನ್ನ ಹೇಳ್ತಾರೆ. ಏನಂದ್ರ ಶ್ರವಣಕುಮಾರ ತನ್ನ ತಂದೆ ತಾಯಿಗಳನ್ನು ಹೊತ್ತು ತಕ್ಕಡಿಯಲ್ಲಿ ಹೊತ್ತುಕೊಂಡು ಇಡೀ ಭೂಮಿಯ ಮೇಲಿರುವ ಎಲ್ಲ ತೀರ್ಥ ಕ್ಷೇತ್ರಗಳನ್ನು ತೋರಿಸಿರ್ತಾನೆ. ಕೊನೆಗೆ ಒಂದು ಕಾಶಿ ರಾಮೇಶ್ವರ ತೋರಿಸ್ಬೇಕಾಗಿರ್ತದ. ಆತನು ಅರಣ್ಯದಲ್ಲಿ ಸಾಗುತ್ತಿರುವಾಗ ತಂದೆ ತಾಯಿಗಳಿಗೆ ನೀರಡಿಕೆಯಾದಾಗ ಆ ತಕ್ಕಡಿಯನ್ನ ಮರಕ್ಕೆ ನೇತು ಹಾಕಿ, ತಂದೆ ತಾಯಿಗಳು ಹೊತ್ಕೊಂಡು ಹೋಗ್ತಕ್ಕಂಥ ತಕ್ಕಡಿಯನ್ನ ಮರಕ್ಕೆ ನೇತು ಹಾಕಿ ನೀರನ್ನು ತರಲು ಹೋಗ್ತಾನ. ಚರ್ಮದ ತಂಬುಗೆಯನ್ನು ತೆಗೆದುಕೊಂಡು ಹೋಗಿ ನೀರಿನಲ್ಲಿ ಅದ್ದಿದಾಗ ಅದರ ಶಬ್ದ ಬರ್ತದಲ್ಲ, ಗುಳು ಗುಳು ಅಂತ. ಇದು ಅನುಕರಣ ಅವ್ಯಯಕ್ಕೆ ಉದಾಹರಣೆ. ಅದನ್ನೇ ಕುಮಾರ ವಾಲ್ಮೀಕಿ ಷಟ್ಪದಿಯಲ್ಲಿ ಹೇಳ್ತಾನೆ. ಅಂಬುಜ ಆನನೆ ಕೇಳು ತಾಂಡವನೆಂಬ ಮುನಿ ಪಿತೃ ಮಾತೃ ಸೇವಾ ಆಲಂಬಕನು ತೊಳಲಿದನು ನಾನಾ ತೀರ್ಥಯಾತ್ರೆಯಲ್ಲಿ. ಅಂಬು ಅಂದ್ರೆ ನೀರು, ಅಂಬುಜ ಅಂದ್ರೆ ಕಮಲ, ಅಬ್ಜ ಅಂದ್ರೆ ಕಮಲ, ಅಂಬುಜ ಆನನೆ ಅಂದ್ರೆ ಮುಖಾರಿ, ಕಮಲದಂತ ಮುಖವುಳ್ಳವಳಾದ ಕೇಳು ತಾಂಡವನೆಂಬ ಮುನಿ. ತಾಂಡವ ಅಂದ್ರೆ ತುಂಡು ಮುನಿಯ ಮಗನಾದುದರಿಂದ ತಾಂಡವ ಅಂತೇಳಿ ಶ್ರವಣಕುಮಾರನಿಗೆ ಹೆಸರು ಬಂದಿದ್ದು. ತಾಂಡವನೆಂಬ ಮುನಿ ಪಿತೃ ಮಾತೃ ಸೇವಾ, ತಂದೆ ತಾಯಿಗಳ ಸೇವೆಯನ್ನು ಹಗಲು ಇರುಳು ಎನ್ನದೆ ಮಾಡುತ್ತಾ ಸಾಗುತ್ತಿದ್ದನು. ಆಗ ಅವರಿಗೆ ತಂದೆ ತಾಯಿಗಳಿಗೆ ನೀರಡಿಕೆಯಾದಾಗ ನೀರು ತರಲು ಆತನು ಕೊಳದ ಹತ್ತಿರ ಬಂದಾಗ ಆ ಚರ್ಮದ ತಂಬುಗೆಯನ್ನು ಅದ್ದಿದಾಗ ಶಬ್ದ ಹೆಂಗ್ ಮಾಡ್ತದಂದ್ರ ಗುಳು ಗುಳು ಅಂತ ಶಬ್ದ ಮಾಡ್ತದ. ಇದು ಅನುಕರಣಾವ್ಯಯಕ್ಕೆ ಬರುವಂತ ಉದಾಹರಣೆ. ಇನ್ನು ನೆಕ್ಸ್ಟ್ ಅನುಕರಣಾವ್ಯಯದಲ್ಲಿ ಆದ್ಮೇಲೆ ಅವ್ಯಯಗಳಲ್ಲಿ ಮೂರನೇ ಪ್ರಕಾರ ಯಾವುದಂದ್ರ ಮೂರನೇದು ಭಾವಸೂಚಕಾವ್ಯಯ. ಯಾವುದಂದ್ರೆ ಭಾವಸೂಚಕಾವ್ಯಯ. ಭಾವಸೂಚಕಾವ್ಯಯ ಎಂದರೆ ನಮ್ಮ ಮನಸ್ಸಿನಲ್ಲಿ ಉಂಟಾಗುವ ಕೋಪ, ಹರ್ಷ, ಮೆಚ್ಚುಗೆ, ತಿರಸ್ಕಾರ ಮೊದಲಾದ ಭಾವಗಳನ್ನು ತಿಳಿಸುವಾಗ ಮೊದಲಾದ ಭಾವಗಳನ್ನು ತಿಳಿಸುವಾಗ ಕೆಲವು ಅರ್ಥವಿಲ್ಲದ ಪದಗಳನ್ನು ಬಳಸುತ್ತೇವೆ. ಅದಕ್ಕೆ ಭಾವಸೂಚಕಾವ್ಯ ಎನ್ನುವರು. ಹಾಗಾದ್ರೆ ಉದಾಹರಣೆಯಾಗಿ ನೋಡಿಕೊಂಡಾಗ ಅಬ್ಬ, ಆಹಾ, ಭಲೆ, ಛೇ, ಓಹೋ, ಆಮೇಲೆ ಅಯ್ಯೋ, ಓಹೋ, ಅಹಹ. ನೋಡಿ, ಇವೆಲ್ಲ ಪದಗಳು ಅಥವಾ ತಿರಸ್ಕಾರದ ಸಂದರ್ಭದಲ್ಲಿ ಥೂ ಅಂತೇಳಿ ಪದವನ್ನ, ಅರ್ಥವಿಲ್ಲದ ಪದವನ್ನು ಬಳಸ್ತೇವೆ. ಇವೆಲ್ಲ ಏನಾಗ್ತಾವ ಅಂದ್ರೆ ಭಾವಸೂಚಕ ಅವ್ಯಯಕ್ಕೆ ಬರುವ ಉದಾಹರಣೆಗಳು.
ನಮ್ಮ ಮನಸ್ಸಿನಲ್ಲಿ ಉಂಟಾಗುವ ಕೋಪ, ಹರ್ಷ, ಮೆಚ್ಚುಗೆ, ತಿರಸ್ಕಾರ ಮೊದಲಾದ ಭಾವನೆಗಳನ್ನು ಬಳಸುವಾಗ ಕೆಲವು ಅರ್ಥವಿಲ್ಲದ ಪದಗಳನ್ನು ಬಳಸ್ತೇವೆ. ಅಂಥವುಗಳಿಗೆ ಏನಂತ ಕರಿತೇವೆ ಅಂದ್ರೆ ಭಾವಸೂಚಕ ಅವ್ಯಯ ಅಂತ ಕರಿತೇವೆ. ಇನ್ನು ನೆಕ್ಸ್ಟ್ ನಾಲ್ಕನೇದು ಅವ್ಯಯಗಳಲ್ಲಿ ಪ್ರಕಾರ ಯಾವುದಂದ್ರ ನಾಲ್ಕನೇದು ಕ್ರಿಯಾರ್ಥಕ ಅವ್ಯಯ. ಕ್ರಿಯಾರ್ಥಕ ಅವ್ಯಯ. ಕ್ರಿಯಾರ್ಥಕ ಅವ್ಯಯ ಅಂದ್ರ ಕ್ರಿಯಾಪದದ ಸ್ಥಾನದಲ್ಲಿ ನಿಂತು ಕ್ರಿಯಾಪದದ ಸ್ಥಾನದಲ್ಲಿ ನಿಂತು ವಾಕ್ಯದ ಅರ್ಥವನ್ನು ಪೂರ್ಣಗೊಳಿಸುವಂಥ ಅವ್ಯಯಗಳಿಗೆ, ಕ್ರಿಯಾಪದದ ಸ್ಥಾನದಲ್ಲಿ ನಿಂತು ವಾಕ್ಯದ ಅರ್ಥವನ್ನು ಪೂರ್ಣಗೊಳಿಸುವ ಅವ್ಯಯಗಳಿಗೆ ಕ್ರಿಯಾರ್ಥಕ ಅವ್ಯಯ ಎನ್ನುವರು. ಈಗ ಉದಾಹರಣೆಗಾಗಿ ಉಂಟು ಅಂತ ಪದ ಇದೆ. ಉಂಟು ಅನ್ನುವ ಪದ ಇದು ಉಳ್ ಎನ್ನುವ ಪದದಿಂದ ಬಂದಿದೆ ಅಥವಾ ಉಳ್ ಎನ್ನುವ ಧಾತುವಿನಿಂದ ಬಂದಿದೆ. ಉಂಟು ಅಂದ್ರೆ ಇದೆ, ನನ್ನ ಹತ್ತಿರ ಒಂದು ಪುಸ್ತಕ ಉಂಟು, ಉಂಟು ಮಾರಾಯಿರೆ ಅಂತೇಳಿ ಕರಾವಳಿ ಭಾಗದಲ್ಲಿ ದಕ್ಷಿಣ ಕನ್ನಡ ಮತ್ತು ಉತ್ತರ ಕನ್ನಡ, ಹೆಚ್ಚಾಗಿ ದಕ್ಷಿಣ ಕನ್ನಡ ಅಂದ್ರೆ ಮಂಗಳೂರು ಕಡೆ, ಉಡುಪಿ ಕಡೆ ಇಂಥ ಪದವನ್ನ ಹೆಚ್ಚು ಕ್ರಿಯಾರ್ಥಕ ಅವ್ಯಯಗಳನ್ನು ಬಳಸ್ತಾರೆ. ಉಂಟು ಅಂದ್ರೆ ಇದೆ, ನನ್ನ ಹತ್ತಿರ ಒಂದು ಪೆನ್ನು ಉಂಟು, ನನ್ನ ಹತ್ತಿರ ಒಂದು ಪುಸ್ತಕ ಉಂಟು ಅಂಥೇಳಿ ಬಳಸ್ತಕ್ಕಂಥದ್ದು ಉಂಟು. ಆಮೇಲೆ ಏನಾದರೂ ಬೇಕಾಗಿದ್ರೆ ಬೇಕು, ಆಮೇಲೆ ಬೇಡ, ಬೇಡ, ಆಮೇಲೆ ಹೌದು, ಹೌದು ಹೌದು ನಾನಾ ಹೇಳಿದ್ದೀನಿ ಅಂತಾರಲ್ಲ, ಹೌದು ಅಂತೇಳಿ ಹೌದು, ಆಮೇಲೆ ಅಲ್ಲ ಅಥವಾ ಇಲ್ಲ, ಉಂಟು, ಬೇಕು, ಬೇಡ, ಹೌದು ಅಥವಾ ಹೌದು, ಇಲ್ಲ ಅಥವಾ ಅಲ್ಲ ಇತ್ಯಾದಿ ಪದಗಳು ಕ್ರಿಯಾಪದದ ಸ್ಥಾನದಲ್ಲಿ ನಿಂತು ವಾಕ್ಯದ ಅರ್ಥವನ್ನು ಪೂರ್ಣಗೊಳಿಸುವಂಥ ಅವ್ಯಯಗಳಿಗೆ ಕ್ರಿಯಾರ್ಥಕ ಅವ್ಯಯ ಅಂತ ಕರಿತೇವೆ ನಾವು. ಏನಂತ ಕರಿತೇವೆ ಅಂದ್ರೆ ಕ್ರಿಯಾರ್ಥಕ ಅವ್ಯಯ. ಇನ್ನು ನೆಕ್ಸ್ಟ್ ಐದನೇದು ಸಂಬಂಧ ಸೂಚಕ ಅವ್ಯಯ. ಸಂಬಂಧ ಸೂಚಕಾವ್ಯಯ. ಯಾರಾದರೂ ಮಾತಾಡುವಾಗ ಇಂಥ ಪದವನ್ನು ಬಳಸ್ತಾರೆ, ನಿಮಗ ನಿಮಗೂ ಅವರಿಗೂ ಏನು ಸಂಬಂಧ ಅಂತೇಳಿ. ಹಾಗಾದ್ರೆ ಸಂಬಂಧ ಸೂಚಕಾವ್ಯಯ ಅಂದ್ರೆ ಸಂಬಂಧ ಸೂಚಕಾವ್ಯಯ ಅಂದರೆ ಎರಡು ಪದಗಳನ್ನಾಗಲಿ ಎರಡು ಪದಗಳನ್ನಾಗಲಿ ಇಲ್ಲವೇ ಪದ ಸಮುಚ್ಚಯಗಳನ್ನಾಗಲಿ ಪದ ಸಮುಚ್ಚಯಗಳನ್ನಾಗಲಿ ಇಲ್ಲವೇ ಎರಡು ವಾಕ್ಯಗಳನ್ನಾಗಲಿ ಎರಡು ವಾಕ್ಯಗಳನ್ನಾಗಲಿ ಸಂಬಂಧಗೊಳಿಸುವಂತಹ ಪದಗಳಿಗೆ ಸಂಬಂಧ ಸೂಚಕಾವ್ಯಯ ಎನ್ನುವರು. ಸಂಬಂಧ ಸೂಚಕಾವ್ಯಯ ಎನ್ನುವರು. ಹಾಗಾದ್ರೆ ಉದಾಹರಣೆಯಾಗಿ ನೋಡಿದಾಗ, ಉದಾಹರಣೆಗೆ ಮತ್ತು, ಹಾಗೂ, ಏಕೆಂದರೆ, ಏಕೆಂದರೆ, ಆದುದರಿಂದ, ಆದುದರಿಂದ, ಆದ್ದರಿಂದ, ಆದ್ದರಿಂದ ಇತ್ಯಾದಿ ಪದಗಳನ್ನು ಬಳಸುತ್ತೇವೆ. ಎರಡು ಪದಗಳನ್ನಾಗಲಿ ಅಂದ್ರೆ ಉದಾಹರಣೆಗಾಗಿ ರಾಮ ಮತ್ತು ಲಕ್ಷ್ಮಣರು, ರಾಮ ಮತ್ತು ಲಕ್ಷ್ಮಣರು ಅಣ್ಣ ತಮ್ಮಂದಿರು. ಇಲ್ಲಿ ಮತ್ತು ಪದವನ್ನು ನಾವು ಬಳಸ್ತೇವೆ. ಯಾವ ಪದ ಅಂದ್ರೆ ಮತ್ತು ರೀ. ಹಾಗೂ ಎರಡು ಪದಗಳನ್ನಾಗಿ ಬಳಸ್ತೇವೆ. ಅಥವಾ ಪದ ಸಮುಚ್ಚಯ ಅಂದ್ರೆ ಬಹಳಷ್ಟು ಪದಗಳನ್ನು ಹೇಳಿ ಕೊನೆಗೆ ಮತ್ತು ಅಂತ ಬಳಸಿ ಇನ್ನೊಂದು ಉದಾಹರಣೆಯನ್ನು ಹೇಳಿ ಆ ವಾಕ್ಯವನ್ನು ಪೂರ್ತಿಗೊಳಿಸ್ತೇವೆ. ಅದಕ್ಕೆ ಪದ ಸಮುಚ್ಚಯ ಅಂತ ಕರಿತೇವೆ. ಸಮುಚ್ಚಯ ಅಂದ್ರೆ ಗುಂಪು. ಈಗ ಉದಾಹರಣೆಗಾಗಿ ಒಂದು ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆಗಳ ಪದ ಸಮುಚ್ಚಯವನ್ನು ನೋಡೋಣ. ದೇವಾಲಯ, ಗ್ರಂಥಾಲಯ, ಮಂತ್ರಾಲಯ, ಸುರಾಸುರ, ಆಮೇಲೆ ಗಿರೀಶ, ರವೀಂದ್ರ, ಕವೀಂದ್ರ, ಗುರುಪದೇಶ ಮತ್ತು ಬಹುಪಯೋಗಿ, ಇವು ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆಗಳು. ಅಂದಾಗ ಏನಾಗುತ್ತೆ ಅಂದ್ರೆ ಅಲ್ಲಿ ಪದ ಸಮುಚ್ಚಯ ಆಗ್ತದ. ಇನ್ನು ಎರಡು ವಾಕ್ಯಗಳು, ಎರಡು ವಾಕ್ಯಗಳಂದಾಗ ಅನ್ನಪೂರ್ಣಾಳು ಗುರುವಿನ ಆಶೀರ್ವಾದವನ್ನು ಪಡೆದು ಜ್ಞಾನ ಪ್ರಸಾರಕ್ಕಾಗಿ, ಆ, ವೈದಿಕ ಜ್ಞಾನ ಪ್ರಸಾರಕ್ಕಾಗಿ ಅವಳು ದೇಶ ಸಂಚಾರ ಮಾಡಲು ಹೊರಟಳು. ಅಥವಾ ಸುರೇಶನು ಅಥವಾ ರಮೇಶನು ಶಾಲೆಗೆ ಹೋಗುತ್ತಾನೆ, ಏಕೆಂದರೆ ಅವನು ಜಾಣ ವಿದ್ಯಾರ್ಥಿಯಾಗಿದ್ದಾನೆ. ಏಕೆಂದರೆ ಅಂತ ಪದ ಬಳಸ್ತೀವಲ್ಲ, ಇದು ಸಂಬಂಧ ಸೂಚಕಾವ್ಯಯ ಪದ. ಯಾವ ಪದ ಅಂದರೆ ಸಂಬಂಧ ಸೂಚಕಾವ್ಯಯ ಪದ. ಹೀಗಾಗಿ ಇದಕ್ಕೆ ಏನಂತ ಕರಿತೇವೆ ಅಂದ್ರೆ ಸಂಬಂಧ ಸೂಚಕಾವ್ಯ ಅಂತ ಕರಿತೇವೆ. ನೆಕ್ಸ್ಟ್ ಆರನೇ ಇದು ಅವಧಾರಣಾರ್ಥ ಕಾವ್ಯ. ಆರು ಅವಧಾರಣಾರ್ಥ ಕಾವ್ಯ.
ಅವಧಾರಣಾರ್ಥಕಾವ್ಯ. ಅವಧಾರಣಾರ್ಥಕಾವ್ಯ ಅವಧಾರಣಾರ್ಥಕಾವ್ಯ ಅಂದ್ರ ನಿಶ್ಚಯಾರ್ಥವನ್ನು, ಯಾವುದಂದ್ರೆ ನಿಶ್ಚಯಾರ್ಥವನ್ನು, ನಿಶ್ಚಯಾರ್ಥ, ನಿಶ್ಚಿತಾರ್ಥ ಮದುವೆ ಅಲ್ರಿ, ನಿಶ್ಚಯಾರ್ಥವನ್ನು ತಿಳಿಸುವಂತ ಅವ್ಯಯಗಳಿಗೆ ಅವಧಾರಣಾರ್ಥಕಾವ್ಯ ಎನ್ನುವರು. ಹಾಗಾದ್ರೆ ಅವಧಾರಣಾರ್ಥಕಾವ್ಯ ಇದು ಏನಾಗ್ತದಂದ್ರ ಎ ಎನ್ನುವ ಸ್ವರವನ್ನು ಪಡೆದುಕೊಳ್ಳುತ್ತದೆ. ಎ ಅಂದ್ರೆ ದೀರ್ಘಸ್ವರ ಎ ಅನ್ನುವ ಒಂದು ಸ್ವರವನ್ನು ಪಡೆದುಕೊಳ್ಳುತ್ತದೆ. ಈಗ ಉದಾಹರಣೆಗಾಗಿ ಉದಾಹರಣೆಗಾಗಿ ಅದೇ ನನ್ನ ಶಾಲೆ, ಆಮೇಲೆ ಅದೇ ನನ್ನ ಅಥವಾ ಅದೇ ನಮ್ಮ ಮನೆ, ಅಥವಾ ಅದೇ ನನ್ನ ಪುಸ್ತಕ. ಪುಸ್ತಕ ಪದದ ತದ್ಭವ ರೂಪ ಹೊತ್ತಿಗೆ, ಹೊತ್ತಿಗೆ. ಆಮೇಲೆ ಅವರೇ ನಮ್ಮ ಗುರುಗಳು, ಗುರುಗಳು. ಈ ಎಲ್ಲ ವಾಕ್ಯಗಳನ್ನು ಗಮನಿಸಿದಾಗ ಈ ಎಲ್ಲ ವಾಕ್ಯಗಳನ್ನು ಗಮನಿಸಿದಾಗ ಇಲ್ಲಿ ಏನಂತಂದ್ರ ಅದೇ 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 ಅವರೇ ಅಂತ ಪದವನ್ನು ಬಳಸ್ತೇವಲ್ಲ, ಇಲ್ಲಿ ಎ ಎನ್ನುವ ಸ್ವರವನ್ನು ಪಡೆದುಕೊಳ್ಳುತ್ತದೆ. ಹಾಗಾದ್ರೆ ಪರೀಕ್ಷೆದಲ್ಲಿ ಪ್ರಶ್ನೆ ಕೇಳಬಹುದು, ಅವರೇ ಅಥವಾ ಅದೇ ಎನ್ನುವುದು ಡ್ಯಾಶ್ ಅವ್ಯಯ. ಹಾಗಾದ್ರೆ ಇಲ್ಲಿ ದೀರ್ಘ ಸ್ವರ ಎ ಐತೆ ರೀ, ಎ ಇದೆ. ಹೀಗಾಗಿ ಅದಕ್ಕೆ ಏನಂತ ಕರಿತೇವೆ ಅಂದ್ರೆ ಅವಧಾರಣಾರ್ಥಕಾವ್ಯ ಅಂತ ಕರಿತೇವು. ಅವಧಾರಣಾರ್ಥಕಾವ್ಯ ಅಂದ್ರೆ ನಿರ್ದಿಷ್ಟವಾಗಿ ನಿಖರವಾಗಿ ಅದೇ ಅಂತ ತಿಳಿಸ್ಕೊಳ್ತ ಕೊಡ್ತಕ್ಕಂಥದ್ದು. ಹಾಗಾದ್ರೆ ಇನ್ನೊಂದು ಉದಾಹರಣೆ, ರಾಮನೇ ಸೀತೆಯ ಗಂಡ. ಹಾಗಾದ್ರೆ ರಾಮನೇ ಅನ್ನೋದು ಇಲ್ಲಿ ಏನಿದೆ ಅಂದ್ರೆ ಎ ಎನ್ನುವ ಸ್ವರ ಅದು ನಿರ್ದಿಷ್ಟವಾಗಿ ತಿಳಿಸ್ತಕ್ಕಂಥದ್ದು. ಅಥವಾ ಅದೇ ನಮ್ಮ ಊರು, ಅದೇ ನಮ್ಮ ಊರು, ಈ ರೀತಿಯಾಗಿ ನಿರ್ದಿಷ್ಟವಾಗಿ ನಿಖರವಾಗಿ ಎ ಎನ್ನುವ ಸ್ವರ ಈ ಪದದಲ್ಲಿ ಯಾವ ರೀತಿ ಬಳಕೆಯಾಗ್ಯದಲ್ಲ, ಎಲ್ಲ ಉದಾಹರಣೆಗಳಲ್ಲಿ ಅವುಗಳನ್ನು ನಾವು ನೋಡ್ತೇವ್ರಿ. ಇನ್ನು ನೆಕ್ಸ್ಟ್ ಪ್ರಶ್ನಾರ್ಥಕ ಅವ್ಯಯ. ಏಳನೇದು ಪ್ರಶ್ನಾರ್ಥಕ ಅವ್ಯಯ. ಪ್ರಶ್ನಾರ್ಥಕ ಅವ್ಯಯ ಅಂದ್ರ ಪ್ರಶ್ನೆಯನ್ನು ಪ್ರಶ್ನೆಯನ್ನು ಕೇಳುವಂತಹ ಅವ್ಯಯಗಳಿಗೆ ಪ್ರಶ್ನೆಯನ್ನು ಕೇಳುವಂತಹ ಅವ್ಯಯಗಳಿಗೆ ಪ್ರಶ್ನಾರ್ಥಕ ಅವ್ಯಯ ಎನ್ನುವರು. ಈಗ ಉದಾಹರಣೆಗಾಗಿ ಉದಾಹರಣೆಗಾಗಿ ಬಂದರೆ ಬಂದರೆ ಪ್ರಶ್ನೆಯನ್ನು ಕೇಳುವುದು. ಬಂದನೆ, ಬಂದಳೆ, ಬಂದಳೆ, ಬಂದೆಯ, ಬಂದೆಯ, ಬಂದೆಯ. ಆಮೇಲೆ ಯಾರವನು ಪ್ರಶ್ನೆಯನ್ನು ಕೇಳ್ತೇವಲ್ಲ, ಇಂಥ ಅವ್ಯಯಗಳು. ಯಾರವನು ಅಥವಾ ಯಾರವಳು ಅಥವಾ ಯಾರವರು ಅಥವಾ ಯಾರದು, ಯಾರದು ಅಥವಾ ಯಾವುದು ಇತ್ಯಾದಿ ಪ್ರಶ್ನೆಗಳನ್ನು ಕೇಳ್ತೇವೆ. ಅಂಥ ಅವ್ಯಯಗಳಿಗೆ ಪ್ರಶ್ನಾರ್ಥಕ ಅವ್ಯಯ ಅಂತ ಕರಿತೇವ್ರಿ. ಪ್ರಶ್ನೆಯನ್ನು ಕೇಳುವಂಥ ಅವ್ಯಯಗಳಿಗೆ ಪ್ರಶ್ನಾರ್ಥಕ ಅವ್ಯಯ ಎನ್ನುವರು. ಇಷ್ಟ ಏನಂದ್ರೆ ಈ ಅವ್ಯಯಗಳಲ್ಲಿ ಪ್ರ ಬರುವ ಪ್ರಕಾರಗಳಿವು. ಯಾವ್ಯಾವ ಅಂದ್ರೆ ಸಾಮಾನ್ಯ ಅವ್ಯಯ, ಅನುಕರಣಾವ್ಯಯ, ಭಾವಸೂಚಕ ಅವ್ಯಯ, ಸಂಬಂಧ ಸೂಚಕ ಅವ್ಯಯ, ಆಮೇಲೆ ಅವಧಾರಣಾರ್ಥಕ ಅವ್ಯಯ, ಪ್ರಶ್ನಾರ್ಥಕ ಅವ್ಯಯ. ಇನ್ನು ಎರಡು ಅವ್ಯಯಗಳದಾವ, ಅವು ಈಗಾಗಲೇ ಹೇಳಿದ್ದಾಗ್ಯದ. ಒಂದು ತದ್ದಿತಾಂತ ಅವ್ಯಯ, ಎಷ್ಟನೇದಂದ್ರಿ ಅದು? ನೆಕ್ಸ್ಟ್ ಎಂಟು ತದ್ದಿತಾಂತ ಅವ್ಯಯ. ಒಂಬತ್ತನೇದು ಕೃದಂತ ಅವ್ಯಯ, ಕೃದಂತ ಅವ್ಯಯ. ಹೀಗೆ ಒಟ್ಟು ಅವ್ಯಯಗಳು ಅಂದ್ರ ನಾಮಪದ, ಕ್ರಿಯಾಪದ, ಲಿಂಗ, ವಚನ, ವಿಭಕ್ತಿಗಳು ಕಾಲಕ್ಕನುಗುಣವಾಗಿ ಬದಲಾವಣೆ ಹೊಂದುತ್ತವೆ. ಯಾವ ರೂಪಭೇದವನ್ನು ಹೊಂದದೆ ಏಕರೂಪವಾಗಿರುವ, ಅಂದರೆ ಇದ್ದ ರೂಪದಲ್ಲಿ ಇರತಕ್ಕಂಥ ಪದಗಳಿಗೆ ಅವ್ಯಯಗಳು ಎನ್ನುವರು. ಇಲ್ಲಿಯವರೆಗೆ ಈ ಅವ್ಯಯಗಳು ಅನ್ನೋ ಒಂದು ಅಧ್ಯಾಯವನ್ನು ಕೇಳಿರ್ತಕ್ಕಂಥ ಅಥವಾ ವ್ಯಾಕರಣದ ಭಾಗವನ್ನು ಕೇಳಿರ್ತಕ್ಕಂಥ ತಮಗೆಲ್ಲರಿಗೂ ಧನ್ಯವಾದಗಳು.